Hi hello guys, welcome back to my new vlog. ಇವತ್ತಾನ ಐದು ಗಂಟೆಗೆ ಎದ್ನಿರಿಪ್ಪ, ಜಳಕ ಮಾಡಿ ಖುರಾನ್ ಓದಿ ಓದ್ಕೊಂಡು ಈಗಿಲ್ಲೇ ಮ್ಯಾಗಿ ಮಾಡ್ಕೊಂಡೇನ್ರಿ. ಮ್ಯಾಗಿ ಮಾಡ್ಕೊಂಡು ತಿನ್ನತೇನ್ರಿ. ಐದು ಗಂಟೆಗೆ ಎದ್ದಿದ್ದೆ.
ಹೌದನಾ?
ಹ್ಞೂ,
ಹ್ಞೂ, ಚಲೋ ಆಯ್ತು ಬಿಡುವ.
ನಾಳೆನೂ ಹೇಳ್ತೇನೆ ನಾನು.
ಹಾಂ, ಹೇಳು ಹೇಳು.
ಈಗ ಮ್ಯಾಗಿ ತಿನ್ನೋಣ್ರಿ.
ಇವಾಗ ಪರೀಕ್ಷೆ ಹತ್ತಿರ ಬಂದ್ವಲ್ರಿ, ಹಾಗಾಗಿ ನಮ್ಮ ಅರ್ಷಿ ಅಂತೂ ಬೆಳಿಗ್ಗೆ ಜಲ್ದಿನ ಎದ್ಬಿಟ್ಟಾಳ್ರಿ. ಇವತ್ತು ಎದ್ದು ಅದೆಷ್ಟು ಓದ್ಕೊಂಡ್ಲೋ ಏನೋ ಗೊತ್ತಿಲ್ಲ. ಕುರಾನ್ ಓದಿದ್ನಮ್ಮ, ಆಮೇಲೆ ಕಡೆ ಮ್ಯಾಗಿ ಮಾಡ್ಕೊಂಡು ಮ್ಯಾಗಿ ತಿನ್ನಿ ಅಂತಂದು ಹೇಳಿದ್ರಿ. ಚಾ ಅದೆಲ್ಲ ಮಾಡಿಟ್ಟ ಅಂತ್ರಿ. ಇವತ್ತೊಂದು ಅರ್ಧ ಕೆಲಸ ಆಕೆ ಮಾಡಿಬಿಟ್ಟಾಳ್ರಿ ಇವತ್ತು. ಮತ್ತು ಓದ್ಕೊಂತ ಕುಂತಾಳೋ ಅಥವಾ ಸುಮ್ಮನೆ ಕೂತ್ಕೊಂಡಾಗ ಗೊತ್ತಿಲ್ಲ ರೀ. ಎದ್ದು ಕುತ್ಕೊಂಡಾಳ ಅಂದ್ರೆ ಮೇಲೆ ಇದ್ಲು ರೀ, ಓದ್ಕೊಂತ ಕುಂತಿದ್ಲು. ಏನೋ ಮ್ಯಾಗಿ ತಿಂದು ಮತ್ತೊಂದು ಸ್ವಲ್ಪ ಓದ್ಕೊಂಡಂತ್ರಿ. ಓದ್ಕೊಂಡು ಇವಾಗ ಬಂದ ನಾನು ದೇವ್ರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ಸ್ವಲ್ಪ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಹ್ಞೂ, ಈಗ ಅರ್ಶಿಯಾಗ ತಲೆ ಬಾಚ್ಬೇಕಂತ್ರಿ. ತಲೆ ಬಾಚನ್ರಿ. ಏನು ಮ್ಯಾಗಿ ನಮಗೂ ಮಾಡಿ ಏನಮ್ಮ?
ಹ್ಞೂ.
ಹಾಂ, ನಿನಗಷ್ಟ ಮಾಡ್ಕೊಂಡು ತಿಂದ್ಬಿಟ್ಟೇನ ಶಾನೆ. ಏ ಎಲ್ಲರಿಗೂ ಎಬ್ಬಿಸ್ಬೇಕ್ರಿ. ಒಂದು ರೂಪಾಯಿ ಆಸಿಫ್ ಮಕ್ಕೊಂಡ, ನಮ್ಮ ಬಾಬಾರ್ ಮಕ್ಕೊಂಡಾರ. ಆಮೇಲೆ ಕಡೆ ಆರಿಫ ದಾದಿಮ್ಮ ಒಳಗೆ ಮಕ್ಕೊಂಬಿಟ್ರ ಕರೆ, ಇನ್ನೂ ಲೈಟನ್ನು ಹಚ್ಚಿಲ್ಲ. ನಡಿಮ್ಮ, ಈಕೆ ಸ್ವಲ್ಪ ತಲೆ ಬಾಚಿ ಎಬ್ಬಿಸ್ತೀನಿ ರೀ. ಹ್ಞೂ, ಈಗ ಅಮ್ಮ ನಾನು ಕುಡಿ ಬಟ್ಟೆ ತೊಳೆದು ಹಾಕಿದ್ರಿ, ಹೋಗಿ ಒಣ ಹಾಕಿ ಬರ್ಬೇಕು ಅನ್ನ. ಯಾಕೋ ಕೈ ಕಾಲು ಗದ ಗದ ನಡ್ಗಾಕತ್ತು ರೀ. ಆರಿಫ ಏನು ಮಾಡಾಕತ್ತಿಮ್ಮ?
ಹ್ಞೂ, ನಾಷ್ಟ ಮಾಡೇನಿ.
ಹ್ಞೂ, ನಾಷ್ಟ ಮಾಡಿದೆ? ಚಲೋ ಮಾಡಿದ್ ಬಿಡುವ. ಏನು ಮಾಡಿದೆ ನಾಷ್ಟ?
ಅವಲಕ್ಕಿ.
ಅವಲಕ್ಕಿ ಮಾಡಿದೆ. ಇವಾಗ ನೋಡ್ರಿಪ್ಪ, ಅರ್ಬಿ ಎಲ್ಲ ಒಣಾಕಿ ಬಂದೆ ನಾನು. ಆರಿಫನು ಸ್ನಾನ ಮಾಡಿದ್ಲನ್ರಿ. ಅರ್ಗೆ ಅಡುಗೆ ಎಲ್ಲ ಮುಗೀತಮ್ಮ ಈಗ?
ಹ್ಞೂ, ಪಲ್ಯ ಮಾಡು.
ಹ್ಞೂ, ಹಾಂ ಐತ್ ಬಿಡಮ್ಮ.
ಪಲ್ಯ ಮಾಡಿ.
ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯ ಹಂಗೈತಿ. ಇದಕ್ಕೆ ಹೋಗೋಣ, ಬ್ಯಾಂಕಿಗೆ ಹೋಗ್ಬರೋಣ. ಈಕಿದು ಒಂದು ಏನೋ ಕೆ ವೈ ಸಿ ಏನು ಮಾಡಿಸ್ಬೇಕಂತ್ರಿಪ್ಪ ಅದನ್ನು. ಅದ್ರಾಗ ಒಂದು ಸ್ವಲ್ಪ ದುಡ್ಡು ಸಿಕ್ಕಂದವ್ರ ಇವು ಒಂದು ತಗ್ಸಿ ಬಂದು ಲಗೋನ. ನಾನು ಏನು ತುಂಬ ಫೋನ್ ಮಾಡ್ಕೋಬೇಕಂತ ನಾ ಕೂತ್ಕೊಂಡಿನಿ, ಬರಲೇ ಇಲ್ಲ ರೀ ಅವು ತೆಗೆಸ್ಕೊಳಕ. ಹಾಗಾಗಿ ಇವತ್ತು ಹೋಯ್ತೀನಿ ರೀ. ಆಧಾರ್ ಕಾರ್ಡು ಫೋಟೋ ಬೇಕಂತ ಹೇಳ್ಯಾರಿ. ಮತ್ತೇನು ಹೇಳ್ಯಾರ ಅವರು?
ಮತ್ತೇನು ಹೇಳಿರಲ್ಲವ?
ಆಧಾರ್ ಕಾರ್ಡ್ ಫೋಟೋ ಅಷ್ಟಾನ?
ಹ್ಞೂ ಹ್ಞೂ
ಹೌದಾ? ಹ್ಞೂ, ಹೋಗೋಣ ನೋಡಿ, ಹೋಗೋಣ ನೋಡಿ ಪಟ್ ಪಟ್. ಜೆರಾಕ್ಸ್ ಬೇಕಾ ಏನೈತೆ ಅದು ಐತಿ ಇತ್ತನ್ ಜೆರಾಕ್ಸ್ ಏನು ನೋಡಿದೇನಿಲ್ಲ?
ಜೆರಾಕ್ಸ್ ಇಲ್ಲ.
ಹೌದಾ, ನೋಡೋಣ ಬಾ. ಇವಾಗ ಆರಿಫ ನಾನು ಕೂಡಿ ಬ್ಯಾಂಕಿಗೆ ಹೋಗತ್ತೀರಿ. ಬ್ಯಾಂಕ್ ಅದು ವಿದ್ಯಾನಗರನ ರೀ ಅದು ಏನ ಈ ಕಡೆ ನಾಕೈತೆ. ಬಿ ವಿ ಬಿ ಕಾ ಬಿ ವಿ ಕಾಲೇಜ್ ಅಂತಾರೆ, B V B college, Bhoomaraddi college ಅಂತಾರೆ ರೀ. ಅದ್ರ ಎದುರಿಗೆ ಐತ್ರಿ. ಅಲ್ಲಿ ಹೋಗಕತ್ತಿ ಒಂದು ಆಟೋ ತೊಗೊಂಡು ಹೋಗ್ಬಿಡ್ತೀವಿ ನಾವು ಪಟ ಪಟ. ಅಲ್ಲಿ ಬಂದ ತಕ್ಷಣ ಒಂದು ಆಟೋ ಬಂತ್ರಿ, ಆಟೋ ತೊಗೊಂಬಂದು ಇಲ್ಲೇ ಐತೆ ನೋಡ್ರಿ ಬ್ಯಾಂಕ್. ಹೋಗನ್ರಿ. ಹ್ಞೂ, ಇಲ್ಲಿ ಜೆರಾಕ್ಸ್ ಬೇಕಾಯ್ತ್ರಿ, ಆಧಾರ್ ಕಾರ್ಡ್ ಜೆರಾಕ್ಸ್. ಹಂಗಾಗಿ ಜೆರಾಕ್ಸ್ ಮಾಡ್ಸ್ಕೊಳಕ್ ಬಂದೀವಿ ರೀ. ಹ್ಞೂ, ಮತ್ತೆ ಇಲ್ಲಿ ದಿವ್ಯ ಜ್ಯೋತಿ ದವಾಖಾನೆ ಕಡೆ ಸ್ವಲ್ಪ ಇಳಿದು ಕೇಳಿದ್ರಿಪ್ಪ, ಯಾವಾಗ ಮಾಡ್ತಾರಂತಂದು ಅವ್ರು ಕಾಲ್ ಮಾಡ್ತಾರಂತ್ರಿ. ನಾಳೆ ಕಾಲ್ ಮಾಡ್ತಾರಂತ ತಗೋರಿ ಪರ್ ಕೇಳೋಣ, ಹೌದಿಲ್ಲ? ಇವಾಗ ಆರಿಫಂದ ಎಲ್ಲ ಕೆಲಸ ಮುಗಿಸ್ಕೊಂಡ ಮನೆಗೆ ಹೋಗಕತ್ತೀವಿ ನಾವು. ಮತ್ತು ಅಜ್ಜಿದು ಕೆಲಸ ಮುಗಿಸಿದ್ವಿ, ದವಾಖಾನಿಗೆ ಬಂದ್ರಿ. ಹ್ಞೂ, ಈ ಕಡೆ ಆ ಕಡೆ ಕೂಡ ಗ್ಯಾಸ್ ಖಾಲಿ ಆಗ್ಬಿಟ್ಟತ್ರಿ. ಒಂದು ಸಿಲಿಂಡ್ರ್ ಬಂದ ಮೇಲೆ ಹದಿನೈದು ದಿನ ಬೇಕಂದ್ರಿ. ಮತ್ತು ನಿನ್ನೆ ನಾ ಮೊನ್ನೆ ಹಚ್ಚಿದ್ವಿ ರೀ ನಂಬರ್, ಇವತ್ತು ಬಂತ್ರಿಪ್ಪ. ಚಲೋ ಆತು. ಹುಡುಗರಲ್ಲಿ ಏನಾರ ಮಾಡಿದ್ರು ನಾವು ಇಲ್ಲಿ ಏನಾರ ಸ್ವಲ್ಪ ಪಟ ಪಟ ಮಾಡಕ್ಕೆ ಬರೈತೆ ಅಂತಂದ್ರೆ ಇದಂಗೆ ಆಗ್ಬಿಟ್ಟೈತ್ರಿ.
ಕಸ ಹೊಡೆದಿಟ್ಬಿಡಮ್ಮ ಹಿಂದೆಲ್ಲ ಪೂರ ಧೂಳು ಜಡಿಸಿ ಅಂತ. ಇವತ್ತು ನಮಗೆ ನೀರು ಬಿಡ್ತಾರಿಪ್ಪ, ಅವೆಲ್ಲ ತೊಳಿಬೇಕಲ್ರಿ. ಇವಾಗ ಬೇಸ್ಗೆಗೆ ಮತ್ತು ಜಾಸ್ತಿ ದಿನ ಲೇಟಾಗಿ ಬಿಡತ್ತಾರ ಈಗ, ಒಂದಿನ ಹಿಂಗೆ ರೀ. ಹಾಗಾಗಿ ಸ್ವಲ್ಪ ಕ್ಲೀನಾಗಿ ತೊಳೆದು ತುಂಬಿಟ್ಕೊಂಡೆ ಅಂದ್ರೆ ನೀರು ಚಲೋ ಇರ್ತಾವೆ ರೀ. ಆರಿಪ ತೊಗೊಂಬಂದಿಡಾಕತ್ತ ತಿಕ್ಕಿಡನ್ರಿ ಈಗ ಅಷ್ಟನ್ನು. ಇವಾಗ ಟೈಮ್ ಆಗಲಿ ಆರು ಗಂಟೆ ಆತ್ರಿ. ಹೋಗಿ ಅಮ್ಮಾಗ ಕುಂದ್ರಿಸಿ ಬಂದ್ರಿ ಅಂಗಡಿ ಒಳಗೆ. ಆರೀಫ ಓದ್ಸಾಕತ್ತಾಳ್ರಿ, ಅಂದರೆ ಸಾಮಾನು ತಗಟ್ಟಾಡ್ರಿ ಮೀನದ್ದೆಲ್ಲ. ನಮ್ಮ ಬೈಜಾನವ್ರು ನೋಡ್ಕೊತ ಕೂತಾರೆ ಅವನ್ನೆಲ್ಲ. ಮತ್ತು ನಾಯಿ ಒಂದು ಬೆನ್ನು ಹತ್ತವಲ್ರಿ. ಇವತ್ತು ನಮ್ಮ ಮನೆಯರಿಲ್ರಿ, ಅರ್ಶಿಯ ನಾನು ಓಡಾಡಕತ್ತೀರಿ ಅಂಗಡಿಗೆ. ಹ್ಞೂ ಆರೀಫ ನರ್ಶಿನ ಓದಕ್ಕೆ ಹೊಂಟ್ರ ಮಂಜ್ಲಿಸ್ ಓದಕ್ಕೆ. ಮೀನು ಹಾಗೆ ನಮ್ಮ ಬೈಜಾನರು ಅದಾರ ಆಡ್ರಿ, ಕುಂತಾರ ನೋಡ್ಕೊಂತ್ರಿ. ಹಾಂ, ಈಗ ಅಂಗಡಿಗೆ ಹೋಗಿ ಬಂದೆ ನಾನು. ಇನ್ನೂ ಆರೀಫರ್ ಬಂದಿಲ್ಲ, ಓದಕ್ಕೆ ಹೋದ್ರು. ನೀರು ಬಿಟ್ಟಾರಿ ಹೊರಗೆ, ಇದನ್ನ ಹಾಕಿ ಸಿಂಟ್ಯಾಕ್ಸ್ ಹಾಕಿ ಹೋಗ್ಯಾರ ಅವ್ರು. ಚಲೋ ಅವ್ರ ಮಾಡ್ಯಾರಿಲ್ರಿ, ಚಲೋ ಮಾಡ್ಯಾರ. ಇವಾಗ ನಾವು ಸ್ವಲ್ಪ ಕಸ ಹೊಡೆದು ದೇವ್ರ ದೀಪದೆಲ್ಲ ಹಚ್ಚಿ ಪೈಪ್ ಒಳಗೆ ತೊಗೊಂಬರನ್ರಿ. ಬಾಂಡೆ ತೊಗೊಂಬಂದೆ ಅರ್ಶಿ?
ಹ್ಞೂ
ಹೋಗಿ ನನ್ನ ಮಗಳು ಬಾಂಡೆ ತೊಗೊಂಬಂದ್ಲ. ಅಪ್ಪ ನೀರು ತುಂಬಕತ್ತಾನ ಆ ಕಡೆಗೆ. ನೆಕ್ಸ್ಟ್ ಹೋಮ್ವರ್ಕ್ ಮಾಡ್ಬೇಕಾ?
ಹೋಮ್ವರ್ಕ್ ಹ್ಞೂ
ಹ್ಞೂ ನೀನು ನೀ ಮಾಡಿದ್ದು ಚಾಟ ಮಸ್ತ್ ಆಗೈತಂತ ಎಲ್ಲರೂ ಕಮೆಂಟ್ ಮಾಡ್ಯಾರ.
ಅದ.
ಹಾಂ, ಸೂಪರ್ ಆಗೈತಂತ.
ಎಲ್ಲರಿಗೂ ಮನ್ಯಾಗ ಒಂದ್ಸಲ ಟ್ರೈ ಮಾಡು.
ಹೌದಾ? ನೀ ಏನು ಮಾಡ್ಕೊಡಂಗಿಲ್ಲ?
ಅವ್ರಿಲ್ಲೇ ಇದ್ರೆ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತಿದ್ಯಾನ? ಹ್ಞೂ ಇವತ್ತೇನು ಬೆಳಿಗ್ಗೆ ಐದು ಐದು ಗಂಟೆಗೆ ಎದ್ಬಿಟ್ಟಿದ್ದಿ? ಐದು ಗಂಟೆನ ಐದುವರೆ?
ಓದ್ಕೋಬೇಕು. ಐದೂವರೆ.
ಐದುವರೆಗೆ ಎದ್ದಿದ್ಯಾ? ಹ್ಞೂ ನೋಡ್ರಿ, ಪರೀಕ್ಷೆ ಅದಾವ ಅಂತಂದು ಇವತ್ತು ಐದುವರೆಗೆ ಎದ್ದು ಏನೇನು ಮಾಡಿದಿವ ಕೆಲಸನ?
ತಣ್ಣೀರ್ಲೆ ಜಳಕ ಮಾಡಿದೆ.
ತಣ್ಣೀರು ಜಳಕ ಮಾಡಿದೆ? ಅಯ್ಯೋ ದೊಡ್ಡ.
ಥಂಡಿನ ಹತ್ಲಿಲ್ಲ ನನಗೆ.
ಹಾಂ ಹಾಂ
ಮತ್ತು ಕುರಾನ್ ಅಂತೆ ಮ್ಯಾಗಿ ಮಾಡ್ಕೊಂತಿದ್ದೆ, ಓದ್ಕೊಂಡು ಕುಂತೆ.
ಹೌದನಾ? ಹ್ಞೂ ಹ್ಞೂ ನೋಡ್ರಿಪ್ಪ, ಕುರಾನ್ ಓದಿ ನಮಾಜ್ ಮಾಡಿಲ್ಲ, ನಮಾಜ್ ಮಾಡಿ ನಾಳಿಂತ. ಹ್ಞೂ ಹ್ಞೂ ನಾನಿವಾಗ ಚಹಾ ಕಿಟ್ಟೀನಿ ರೀ. ಅಮ್ಮಗೆ ಚಹಾ ತೊಗೊಂಡು ಹೋಗ್ತೀನಿ ರೀ. ಚಹಾ ತೊಗೊಂಡು ಹೋಗಿ ಕೊಟ್ಟು ನಾನು ಕುಡಿದು ವಾಪಸ್ ಬಂದು ನಾನು ಇಲ್ಲಿ ಒಳಗಿನೂ ನೀರು ತುಂಬ್ತೀನಿ ರೀ. ಇವೆಲ್ಲ ಖಾಲಿ ಖಾಲಿ ಅದಾವ, ತಿಕ್ಕಿಟ್ಟಿವಿ ರೀ. ಖಾಲಿ ಅದಾವ, ಆಕೆ ಅಲ್ಲಿ ತುಂಬ ಕೊಟ್ಲಂದ್ರೆ ನಾನು ತುಂಬ್ತೀನಿ. ಆಮೇಲೆ ಕಡೆ ಆಕೆ ಅಡುಗೆ ಮಾಡ್ತಾಳ್ರಿ. ಓಕೆ ನರ್ಷ, ನೀ ಚಾ ಕೊಟ್ಟು ಬರ್ತೀಯನ?
ಹೋಮ್ವರ್ಕ್ ಮಾಡ್ತೇನೆ.
ಹೋಮ್ವರ್ಕ್ ಮಾಡ್ತೀಯಾ? ಮಾಡಿ ಮಾಡುವ. ಹ್ಞೂ ಚಹಾ ರೆಡಿ ಆತ್ರಿ. ಚಹಾ ತೊಗೊಂಡೋಗನ್ರಿ ಇವಾಗ. ಹಾಂ ರೀ, ತುಂಬಾಕತ್ತಾಳ್ರಿ ಒಳಗೆಲ್ಲ. ಅಯ್ಯೋ, ಯಾಕಂತ ಹೇಳಿದ್ರೆ ಇವಾಗ ಇನ್ನು ಬ್ಯಾಸಿ ಬಂತು ಅಂತ ಹೇಳಿದ್ರೆ ಇನ್ನು ಲೇಟ್ರಿಪ್ಪ, ಇನ್ನು ನೀರು ಬಿಡೋದ್ರಿ. ಹಾಗಾಗಿ ನೀರು ಕಾಯ್ಕೋಬೇಕ್ರಿ ನಾವು ಇನ್ನು ಮ್ಯಾಗಿಂತ್ರ. ನಮಗೇನು ಸಾಲ್ತವ್ರಿ, ಆದ್ರೆ ಮತ್ತೆ ಒಂದಿನ ಎರಡು ದಿನ ಮತ್ತೆ ಲೇಟ್ ಆಗ್ಬಿಡ್ತಂದ್ರೆ ಸಾಲಂಗಿಲ್ಲ ರೀ. ಅವು ಡಕ್ಕನೆಲ್ಲ ಕರೆಕ್ಟಾಗಿ ತುಂಬ ಮುಚ್ಚಿಬಿಡಮ್ಮ ಬಕೆಟಿನ ಮೇಲೆ. ಹಾಂ, ಅದು ನಿನ್ನದವು ಇಲ್ಲಿ ಈ ಕಡೆ ತುಂಬೇಕು ನೋಡಿ.
ಅದ ಇವ ನೀರ್ ತುಂಬಾಕ ನಾನ್
ನಾನು ಬಂದು ತುಂಬ್ತೀನಿ ತಗೋ, ಅಡುಗೆ ಮಾಡೋ ಅಂತಿದ್ದಿಲ್ಲ.
ಅರ್ಶಿತ್ ಅಂತ ತಗೋ.
ತುಂಬ್ತಾ ಆಕಿ ಇಷ್ಟು ಬಾಣೆ ತಿಕ್ಕೊಂಬಂದಿಟ್ಟ ಪಾಪ, ಮತ್ತೆ ಇದು ಮಾಡ್ಬೇಕಂತ ಆಕಿ ಹೋಮ್ವರ್ಕ್ ಮಾಡ್ಬೇಕಂತಮ್ಮ ಆಕಿ.
ಅಯ್ಯ ಸ್ವಲ್ಪ ಇದು ಭಾಂಡೆ.
ಆಕಿದ ಪರೀಕ್ಷೆ ಮುಗೀತಂದ್ರೆ ಮಾಡತ್ತವ ಆಕಿ, ಹೆಂಗೇನು ಹೇಳಂಗ ಇಲ್ಲ ಆಕಿ ಹೆಂಗೆ ಮಾಡ್ತಾ.
ಜಲ್ದಿ ಎಕ್ಸಾಮ್
<laughs> ಜಲ್ದಿ ಮುಗೀತೋತ ಎಕ್ಸಾಮ್. ಹನ್ನೊಂದನೇ ತಾರೀಕಿಗೆ ಅದಾವಂತ ಆಕಿವು. ಹ್ಞೂ ಹನ್ನೊಂದನೇ ತಾರೀಕಿಗೆ ಅದಾವಮ್ಮ ಅಂತ. ಹ್ಞೂ ಇಲ್ಲಿ ಚಹಾ ತೊಗೊಂಬಂದಿರಿ ಅಮ್ಮ, ಚಹಾ ಕುಡಿದ್ರ ಅಮ್ಮ. ಇದು ಆಸ್ಪತ್ರೆಯಿಂದ ಫೋನ್ ಬಂತನ್ರಿ?
ಬಂದಿತ್ರಿ.
ಬಂತನ್ರಿ?
ಹ್ಞೂ, ನಾಳೆ ಚೆಕ್ ಮಾಡ್ತೇವೆ ಇನ್ನೊಮ್ಮೆ ಬರ್ರಿ ಅಂದಾಗ.
ಹಾಂ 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 ಮತ್ತು ಅವು ಇದ್ರ ಗುಳಿಗೆ ಬಿಟ್ರಿ ಅಲ್ರಿ ನೀವು, ಚಕ್ರದ ಗುಳಿಗೆ ಬಿಟ್ರಲ್ಲ ಈಗ ಐದು ದಿನ.
ಹ್ಞೂ, ಗುಳಿಗೆ ಬಿಟ್ಟೇವಲ್ಲ, ಅದಕ್ಕೆ ಚೆಕ್ ಮಾಡ್ತೇವೆ ಬರ್ರಿ ಅಂದಾಗ ನಾಳೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕು.
ಹಾಂ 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 ಚೆಕ್ ಮಾಡಿದ ಮೇಲೆ ಏನದು ಹಾಂ ಹಾಂ ಅಲ್ಲಿ ಬಿಡ್ರಿ ಅಲ್ಲಿ.
ಹ್ಞೂ, ಏನು ಅನ್ನೋದು ಹೇಳ್ತಾರೆ. ಹ್ಞೂ, ಅದ್ರ ಸಲುವಾಗಿ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕು ನಾಳೆ.
ಹಾಂ ಹಾಂ ಆಯ್ತು ತಗೋರಿ, ಹೋಗೋಣಂತ ತಗೋರಿ ಬೆಳಿಗ್ಗೆ ಹೋಗಿ ಬರ್ನಂತ್ರಿ.
ಹ್ಞೂ,
ಏನು ತೊಗೊಂಬ ಅಂದ್ರನ್ರಿ?
ಏನು ತೊಗೊಂಬ?
ಅವ್ರ ಕಡೆನ ಫೈಲ್ ಇರ್ತೈತಲ್ಲಮ್ಮ ಅದು.
ಹ್ಞೂ ಹ್ಞೂ, ಚೆಕ್ ಮಾಡಿ ಅವ್ರು ಯಾವಾಗ ಆಪ್ರೇಷನ್ ಮಾಡ್ತೇವೆ ಅಂದಾಗ.
ಹಾಂ ಹಂಗಾಗಿ ಏನು ಬೇಡ ಅಂತ ಇರ್ತದೆ. ಹಾಂ ರೀ, ನನಗೂ ಬೆಳಗ್ಗೆ ಹಂಗೆ ಅಂದ್ರಿ ಅವ್ರು, ಫೋನ್ ಹಚ್ತೀವಿ ಸಂಜೆ ಮುಂದೆ ನಾವು ಅಂತಂದು ಹೇಳಿದ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ, ಹಚ್ಚಿದ್ರು ಹಚ್ಚಿದ್ರು ಅದು ಚೆಕ್ ಮಾಡ್ತೇವೆ ಅಂದಾಗ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕು ಹೋಗಿ ನಾಳೆ.
ಅದಕ್ಕೆ ಕೇಳಿದ್ರಿ ಮತ್ತೆ ಹಚ್ಚಿದ್ರನ ಅಂತಂದ್ರಿ. ಹ್ಞೂ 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 ಚಲೋ ಆತು ಬಿಡ್ರಿ. ಹಾಂ ಹಾಂ ಆಯ್ತು ಬಿಡ್ರಿ. ನಾನು ಬರೋದು ಕಾಲೇ ಮುಗೀತನಕ್ಕೆ ತುಂಬೋದು ಲೇ ಅಂತ ಏನು ಮಾಡಲಿ, ಹಚ್ಚ ಬಾ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಬುರ್ಕಾರ ಬಿಚ್ಚಲಿ ಬೇಡ ನಾನು. ಇನ್ನು ಈಗ ಬಂದಿಲ್ಲ ಅಲ್ಲಿ ತೊಗೊಂಡು ನಡಿಬ ಪೈಪ್ ಅಂತ್ರಿ.
ಬಾ ಜಲ್ದಿ ಬಾ ಮತ್ತೆ.
ಹ್ಞೂ ಬಂದೆ ಬಂದೆ ನೀ ತಗೊಂಡು ಹಚ್ಚಿ ನಡಿ ಬಂದೆ ನಾನು. ಹಚ್ಚಿದೇನು ಚಲೋ ಮಾಡ್ಬಿಡ್ತಾರೆ ಮನ ಬುರ್ಕ ಬಿಚ್ಚೋರ್ಗೆ. ಹಾಂ
ಹ್ಮ್ ಅರ್ಶಿ ನೋಡಲ್ಲೇ ಓದ್ಕೊಂಡ ಹಗರ್ಕ ಬಿತ್ಕೊಂಡಲ್ಲೇ.
ನೀ ಅದಕ್ಕೆ ಆಕಿನ ನೋಡಕತ್ತೀಯನ? ಅಯ್ಯಯ್ಯೋ ಬುಕ್ ಹಿಂದಿಟ್ಟು ಮಕ್ಕೊಂಡಾಲಕ್ಕಿ.
ಅದು ಬುಕ್ ಓದೋದಲ್ಲ ಅದ, ಅದು ಯಾವ್ದೇ ಇಂಗ್ಲೀಷ್ ಕತಿ ಅದು.
ಹಾಂ ಹೌದು ಅರ್ಷಿಯಾ ನಿಂತಿದ್ದೇನೆ ಆಕಿಗೆ? ಅರ್ಷಿ
ನಗಾತ ನೋಡಲ್ಲಿ ಗೆರಿಗೆ
ನಿದ್ದೆ ತಿರುಕಿಲ್ಲಕಿ ಏನು ಮಕ್ಕೊಂದಳ ಗೊತ್ತಿಲ್ಲ.
ನಗಾತಾಳಕಿ ನೋಡಿ ವ್ಯವಸ್ಥೆ ಹೋಗಿ
ಹೊರಗಿಡ್ದ ಬಿಡಾರಿಪ್ಪ.
ಆಕೆ ನೋಡಲ್ಲಿ ನಗಾತ ನೋಡಲ್ಲಿ ಹೆಂಗದ ನೋಡಕಿ ನೀರು ಹ್ಮ್ ಹರಿದಿಲ್ಲ
ಏ ನೀರು ತುಂಬಮ್ಮ ಅವನ್ನ, ನಾನು ಸ್ವಲ್ಪ ಅರಿ ಬದಾವನ್ ಒಗದು ಹಾಕ್ತೀನಿ. ಅರ್ಷಿಯಾ ಬಾ, ಅರಿ ಬದಾವಲ್ ನಿನ್ನ ನೀವೆಲ್ಲರೂ ಜಾಕ ಮಾಡಿದ್ದು ಹೌದನ?
ಮಮ್ಮಿ.
ಹೋಮ
ಈಕೆ ನೋಡಿಲ್ಲ ಮಕ್ಕೊಳ ಮಕ್ಕೊಂಡಂಗ ನಾಟಕ ಮಾಡಿ ಮತ್ ಬಂದ ಈಗ ಹಗರ್ಕ ಬ್ಯಾಗಿಗೆ ಎಲ್ಲ ಖಾಲಿ ಮಾಡಿ ಆಡಿಕಿ.
ಹೌದಾ?
ನೋಡ್ ಮಮ್ಮಿ, ನಾ ಜಾಸ್ತಿ ತಿಂದೇ ಇಲ್ಲ ಇದ್ರೊಳಗ.
ಹ್ಞೂ
ಯಾಡ
ಐತಲ್ಲ ತಗೋ ತಿನ್ನ.
ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮ್ಯಾಗಿ ಮಾಡ್ಕೊಂಡು ಹಾಕಿ
ಹ್ಮ್ ಆ ಮತ್ತ ಅವ ಇವತ್ ಮುಂಜಾನೆ ಮಾಡ್ಕೊಂಡಾಳ, ನೀನ್ ಮಾಡ್ಕೊಂಡಾಳ, ಅಚ್ಚಿ ಮನೆ ಮಾಡ್ಕೊಂಡಾಳ.
ಇಟ್ ಬಿಡವ ಎಷ್ಟ ಭಾಳ ಆಗಿರ್ತಾವ ಮತ್ತೆ ತಿನ್ನಂಗಿಲ್ಲ ಬಿಡಂಗಿಲ್ಲ ಅವನ್ನ.
ಅಷ್ಟ ಉಳ್ದೈತ್ಯಾ ಆಕಿದೇನ?
ಇವತ್ತು ಬೆಳಗ್ಗೆ ನೋಡು ಅರ್ಧ ಕೊಟ್ಟ ಚಲ್ಲಿ ಅದನ್ನ
ಹಾ ಇಟ್ಟೈತೆ ನಾನು.
ಹ್ಮ್ ನಾ ತಿಂದೆ.
ತಿಂದೆ ನೀನು?
ಮತ್ತೇನ್ ಮಾಡ್ತೀನಿ?
ಬಾಳ ಇದದಾಳಿಗೆ ಬೆರಿಕಿ.
ಈ ಮತ್ತೆ ಅದೇನೋ ಸ್ಪೆಷಲ್ ಮ್ಯಾಗಿ ಅಂತ
ಹ್ಮ್ ಚಲೋ ಮಾಡ್ತಾಳ ಮಮ್ಮಿ ಆಕಿ.
ಹೇ ಹಂಗ ಸಾದಾ
ಅಡುಗೆ ಚಲೋ ಮಾಡ್ತಾಳ. ಅರ್ಶಿಯಾಗೇನು ಹೆಸರು ಇಡೋಂಗಿಲ್ಲ.
ಶೆಫ್ ಆಕಿ, ಶೆಫ್, ಸ್ಪೆಷಲ್ ಶೆಫ್ ನದ ಫ್ಯಾಮ್
ಆ ಹಾಂ ಶೆಫ್ ಅಲ್ಲ ಚೀಪ್ಗೆ cheap cheap and ship
cheap chip ಅಲ್ ಮಮ್ಮಿ, ಅದು ಶೆಫ್ ಅಂತಾರ ಅದಕ್ಕೆ.
master chief ಅನ್ನತ್ತಾರಲ್ಲ ಏನಂತಾರಲ್ವಾ?
ಅಡುಗೆ ಮಾಡುವವಳು ಅರ್ಷಿಯಾ, ಮಾಸ್ಟರ್ ಶೆಫ್ ಈಕಿ.
ಹಾಂ ಹಾಂ ಹ್ಞೂ
ನಿನ್ನೆಷ್ಟು ಆಕಿನ ನೋಡು ಮಮ್ಮಿ.
ಹ್ಞೂ ಶೇಂತಿ ಬಿಡುವ
ತಪ್ಪ ಅಡುಗೆ ಮಾಡೋದಂತೇನು.
ಹ್ಮ್
ಇಲ್ಲಿ ನೋಡ್ರಿ ಇವಾಗ ಅರ್ಶಿಯ ಮ್ಯಾಗಿ ಒಂದು ಕುದಿ ಕುದಿಸಿ ಏನು ಅರ್ಶಿಯ ಇದು.
ಹಾಂ
ಹ್ಞೂ ಇದೇನ ಬಸ್ಕೋಬೇಕಂತ್ರಿಪ್ಪ, ಬಸದ ತಣ್ಣೀರು ಹಾಕ್ಬೇಕಂತ.
ಆಕಿ ಹೇಳ್ದಂಗ ಮಾಡ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ನಾನು ಇದು ಬಸದ ತಣ್ಣೀರು ಹಾಕೀನಿ.
ಅಯ್ಯಯ್ಯೋ, ಮಿರ್ಚಂದಿ ಅಮೃತಂದಿ ಒಂದು ಮೆಣಸಿನ್ಕಾಯಿ ಕಟ್ ಮಾಡ್ಕೊಡು.
ಒಣ ಹಾ ಒಣ ಖಾರ ಹಾಕರ್ಷಿಯ,
ಮೆಣಸಿನ್ಕಾಯಿ ಕಟ್ ಮಾಡ್ಕೊಡವ.
ಒಣ ಖಾರ ಹಾಕು. ಒಂದೇ ನಾನು ಹಾಕತಿಲ್ಲ. ಒಣ ಮೆಣಸಿನ್ಕಾಯಿ ಕೊಡು, ಒಣ ಮೆಣಸಿನ್ಕಾಯಿ ಕೊಡು ನಾಕ.
ಕೊಡ.
ಇಲ್ಲಿ ನೋಡ್ರಿಪ್ಪ ಇದ್ರ ಗ್ರೇವಿ ರೆಡಿ ಮಾಡ್ಕೊಳತ್ತಾಳಿಕಿ.
ಬಟಾಣಿ ತೊಂಬೋಗ್.
ಹ್ಞೂ ಎಲ್ಲದಾವ
ಬಟಾಣಿ ಫ್ರಿಜ್ ಒಳಗಡೆ
ಒಳಗಡ.
ಒಳಗಡೆ
ಇಲ್ಲಿ ನೋಡ್ರಿಪ್ಪ ಇದು ಗ್ರೇವಿ ರೆಡಿ ಮಾಡಿದ್ಲಿಕ್ಕಿ. ಈಗ ಮತ್ತೇನು ಮಾಡತ್ತಿ ಅರ್ಷ?
ಮ್ಯಾಗಿ ಹಾಕತ್ತೀನಿ.
ಹ್ಞೂ ಇದ್ರಾಗ ಮಾಡ್ತಾರಲ್ಲ ಹಂಗೆ ಮಾಡತ್ತೀನಿ ನೋಡಿ ಸೇಮ್.
ಚಲೋ ಆಗೈತೆ ನಾನು ಅನ್ಬೇಕ್ರಿ. ಆಕಿ ಹೆಂಗ್ ಮಾಡಿದ್ರ ಅಂತ ಕೊಡ್ತಾನ ಆಕಿ ತಿನ್ನಾಕ.
ಹ್ಞೂ ಹೌದವ್ವ, ಹಂಗದಾಳಕಿ ಸ್ವಲ್ಪ.
ಅಷ್ಟು ನಾ ಟೇಸ್ಟ್ ಮಾಡ್ತೀನಿ.
ಫಸ್ಟ್ ಆಕಿ ಮಾಡ್ತಾಳ ಟೇಸ್ಟ್.
ಹಾ ಮಾಡಿ ನೀನು ಅಮ್ಮ ಕೊಡ್ಬೇಕಮ್ಮ, ಹೆಂಗಾಗೈತಿ ಹೇಳ್ರಿ ಅಂತಂದ.
ಮುಗೀತ್ ಬಿಡ ಮ್ಯಾಗೆ ಮುಗೀತ್. ಅಯ್ಯ
ಮಾಡ್ದವ್ರು ನೋಡ್ಬೇಕು ಮೊದಲು.
ಹೌದಾ
ಚಂದ ಆಗಿತ್ತಂದ್ರೆ ಅಷ್ಟ ಕೊಡ್ಬೇಕು.
ಅಯ್ಯಪ್ಪ,
ಹೌದಾ?
ಇಲ್ಲ ತನ್ ತಾಣ ತಿನ್ಬೇಕ.
ನೀನೇನ್ ಅಂತಿದ್ದಿ? ಚಲೋ ಇದ್ರು ಚಲೋ ಆಗಿಲ್ಲ ನಾನ ತಿಂತೀನಿ ಅಂತಿದ್ದಿ, ಹೌದಿಲ್ಲ?
ಹಂಗ ಹಂಗಿಲ್ ತಗೋ ಮಮ್ಮಿಗೆ ಶಾಣೆ ಅದಾಳ ಅರ್ಷಿಯ.
ನಾನು ಹಂಗೆ ಹೇಳಲ್ಲವ.
ಭಾಷಣೆ ಅದ ಬಿಡು ಆಕಿ.
ಇಲ್ಲಿ ನೋಡ್ರಿ ಇವಾಗ ಮ್ಯಾಗಿ ರೆಡಿ ಆತ. ಇಲ್ಲಿ ಅರ್ಷಿಯ ಮೂರು ಪ್ಲೇಟ್ ರೆಡಿ ಮಾಡ್ಕೊಂಡಾಳ ಈಗ. ಹಾಕರ್ಷಿಯ ಬರ್ಬರ್ ಪಟ ಪಟ. ಮಮ್ಮಿ ಮ್ಯಾಗಿ ಹೆಂಗಾಗೈತಿ?
ಹೋಮ ಮ್ಯಾಗಿ ಹೆಂಗಾಗೈತೆ ಅಂತ ನೋಡ್ಬೇಕಲ್ಲ.
ಟೇಸ್ಟ್ ನೋಡಿ ಆತಿಲ್ಲಿನ.
ಹ್ಮ್ ಹ್ಮ್ ಕೇಳ ಹೆಂಗಾಗೈತೆ ಆಕಿಗೆ.
ಆಕಿ ನೋಡಲ್ಲಿ ಹೊಡ್ಯಾತ್ಲ ಚಕಡಿ. ಹೆಂಗಾಗೈತೆ ಅರ್ಷಿಯ? ಕೈ ಮಾಡಿದ್ಲು ತಗೋ.
ಡ್ರಮ್ ತುಂಬಿತಂತ.
ಏನಾಗೈತೆ ಮಮ್ಮಿ? ಅರ್ಷಿಯ ಬೈಯತಾಳೇನ ನನ್ನ ಮ್ಯಾಗಿ ಎಲ್ಲ ತಿನ್ನತಾವ ಇವು ಅಂತಂದು.
ಚಲೋ ಆಗೈತೆ. ಹ್ಮ್ ಚಲೋ ಐತಮ್ಮ.
ಇಲ್ಲಿ ನೋಡ್ರಿಪ್ಪ ಇವಾಗ ಟೈಮ್ ಎಂಟೂವರೆ ಆತ. ಆಗಲೇ ಏನು ಅಡುಗೆ ಇಲ್ಲ, ಇನ್ನು ಮ್ಯಾಗಿ ತಿನ್ನೋದ್ರೊಳಗೆ ಟೈಮ್ ಆತ. ಮಮ್ಮಿ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹುರ್ಯಾಕ ಕೊಟ್ಟಿದ್ರಿ, ಯಾಕಂತಂದ್ರೆ ಹಸಿ ಖಾರ ಖಾಲಿ ಆಗೈತ್ರಿಪ್ಪ. ಅದಕ್ಕೆ ಇಲ್ಲಿ ಮತ್ತು ಎಲ್ಲ ಪಲ್ಯ ವಟಾಣಿ ಪಲ್ಯಕ್ಕೆ ಬೇಸನಿಗೆ ಅದೆಲ್ಲ ಹಸಿ ಖಾರನ ಬೇಕು. ಅದಕ್ಕೆ ಅದು ಹುರಿದು ಸ್ವಲ್ಪ ಚಟ್ನಿ ಮಾಡುವ ಅಂದಾಳ ಮಮ್ಮಿ. ಇಲ್ಲಿ ಏನು ಮಾಡತ್ತಿ ಮಮ್ಮಿ?
ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಚಿ ಕೊಡ್ತೀನಿ ತಡಿ.
ಹಾಂ
ಹ್ಮ್ ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡ, ಆಮೇಲೆ ವಟಾಣಿ ಪಲ್ಯ ಮಾಡ್ಬಿಡು.
ಹ್ಞೂ ಹಾಂ ಹ್ಞೂ
ಹೌದಿಲ್ಲ? ಹ್ಮ್ ಇಲ್ಲಿ ಬೇಸನ್ ಇದು ಅಂದ್ರೆ ಹಿಟ್ಟಿನ ಪಲ್ಯ ಮಾಡಕ್ಕಿಟ್ಟಾಳ್ರಿ. ಈ ಕಡೆ ವಟಾಣಿ ಪಲ್ಯನ ಅದು
ಹ್ಞೂ
ನಾ ಹಾಕ್ಲೇನು ಮಿಕ್ಸಿಗೆ? ಇಲ್ಲಿ ನೋಡ್ರಿಪ್ಪ ನೀರು ಇಟ್ಟೆ ನಾನು. ಆರಿಪ್ಪ ಆಕೆ ಯಾಕೆ ಹಾಕತ್ತಾರ್ಶಿ?
ಹಾಂ ಇಲ್ಲ ಮಮ್ಮಿ, ಅಲ್ಲೊಂದು ಮೆಣಸಿನ್ಕಾಯಿ ಇಟ್ಟಿದ್ದೈತೆ. ನಾನು ಮಾಡಿದೆ ಕರ ಕರ ಕಡಿದೆವ ಒಂದಿಷ್ಟ ಇಷ್ಟು ಮೆಣಸಿನ್ಕಾಯಿ ಐತಿ.
ಹಾಂ ಹಸಿ ಮೆಣಸಿನ್ಕಾಯಿನ ನಿಮಗೆ ಮತ್ಲಿ ಅಂತದ್ ಕಡೆ ಅದು.
ಹಾಂ ಇಷ್ಟಿತ್ತ ಅರ್ಧ ಕಡದೆ ಇಷ್ಟು ಉಳ್ಸಿದೆ.
ಹಾಂ ಹಾಂ ತಿಂದೇನ ಅದನ್ನಿಲ್ಲ?
ಅದು ಉಳಿಸಿ ತಿಂದೀನಿ ನಾ ಪೂರ ನಾ ಪೂರ ತಿಂತೀನಿ ಹಂಗ ಇದು ಫೋನ್ದಾಗ ಅದು ತಿಂತಿರ್ತಾರಲ್ಲ, ನಾನು ನೋಡಿ ತಿಂದ್ಬಿಟ್ಟೇನಿ.
ಏನು ಚೆಲ್ಲಿದೆ ಮೆಣಸಿನ್ಕಾಯಿನ? ಯಾಕ? ಖಾರ ಹತ್ತಿ ಬಿಡ್ತು.
ಖಾರ ಹತ್ತೈತಿ. ನಾನು ನಿನಗೆ ಹಿಂಗಾಗ್ಬೇಕು ನೋಡ್, ನಿನಗೆ ಹಿಂಗಾಗ್ಬೇಕು ನೋಡ್ ಅಂದ ಅಂದ್ ಆಕಿ ಕಡೆ ಮೆಣಸಿನ್ಕಾಯಿ ಹೋಗಿದೆ, ನೀನು ತಿನ್ನಂತಂದ. ನಾನು ತಿಂದ್ರೆ ಏನ್ ಕೊಡ್ತಿ ಅಂದ್ಲವ. ಅಂದ್ಕೊಳ್ಳೆ ನೀ ಏನ್ ಕೇಳ್ತಿ ಅದು ಕೊಡ್ತೇನೆ ತಗೋ, ಅಯ್ಯ ಹತ್ತು ರೂಪಾಯಿ ಕೊಡ್ತೇನೆ ತಗೋ ಅಂದೆ. ಅಂದ್ಕೊ ಕೊಡ್ಬೇಕು ನೋಡ ಕೊಡ್ಬೇಕು ನೋಡ ಅನ್ಕೊಂತ ಕರ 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 ಕಡದ್ಲ, ಉಗುಳ್ಬಿಟ್ಲೆ. ಉಗುಳಿ ನಾನು ನುಂಗೇನಿ, ನನಗೆ ಈಗ ಹತ್ತು ರೂಪಾಯಿ ಕೊಡ ಅಂತಂದ್ ಎಲ್ಲಾ ಕಡೆ ಮನಿ ತುಂಬಾ ಉಗುಳ್ಕೊಂತ ಅಡ್ಡಾಡತ್ತಾಳ. ನನಗೆ ಖಾರ ಹತ್ತೈತಿ ಖಾರ ಹತ್ತೈತಿ ಅಂತ.
ಇಲ್ಲ ಇಲ್ಲ, ಮನೆ ತುಂಬ ಏನು ಉಗುಳ್ಕೊಂತ ಅಡ್ಡಾಡಕತ್ತಿಲ್ಲ ಆಕಿ. ನೀ ಸಕ್ಕರೆ ಕೊಟ್ಟಿಲ್ಲ, ಸಕ್ಕರೆ ಇದು ಎಲ್ಲಿ ಹೋದಕ್ಕೆ? ಅಯ್ಯೋ ಹೇಳಕತ್ತಾಳವ. ಏ ನಾನು ಹತ್ತು ರೂಪಾಯಿ ಕೊಡ್ತೀನಿ ಸುಮ್ಕೊಂದ್ರಮ್ಮ ನೀನ ಸುಮ್ಕೊಂದ್ರ ಆ ಮೆಣಸಿನ್ಕ
ನಾನು ನಿನಗೆ ಈಗ ಹತ್ತು ರೂಪಾಯಿ ಕೊಡ್ತೇನೆ.
ಏನು ಅಳಾಕತ್ತಾಳೋ ಏನು ನಗಾಕತ್ತಾಳ? ಅಳಾಕತ್ತಾಳ ಅಳಾಕತ್ತಾಳ.
ಅಳಾತ
ಇರ್ಲಿ ಬಿಡ ಅರ್ಶಿ, ನಾ ಕೊಡ್ತೀನಿ ಸುಮ್ಕುಂದ್ರ.
ನುಂಗೇನು ಇಲ್ಲ ನನಂಗ.
ಹಾಂ ಏ ಅಮ್ಮ ನೀನ ನೋಡಿ ಎಲ್ಲ ಮಾಡದ ನೀನು ಮೇನ ಏನ ನೀ ಸುಮ್ಕೊಂದ್ರಕೆಲ್ ನೀನು
ಆಹಾ, ನಾ ಇನ್ನ ನುಂಗ್ಯಾರ ನುಂಗೆ, ನಾ ನಿನ್ನ ನುಂಗ್ಯಾರ ನುಂಗೇನ, ಆಕಿ ನುಂಗೇನಿಲ್ಲ ಉಗುಳೆ.
ಅದು ತಿನ್ನೋದು ಇದಕ್ಕೆ ಬೇಕಾಯ್ತಮ್ಮ, ಹೊಟ್ಟೆ ಗಿಟ್ಟಿ ಉರ್ಸ್ಕೊಂದಿರಿ.
ಹಂಗ ಬಿಡು ಮಮ್ಮಿ, ಮಜ್ಜಾ ಅದು.
ಆಗ ಮಜ್ಜಾ ಅಂತ ಹಸಕಾಯ್ತಿ ತಿನ್ನೋದು ಮಜ್ಜಾ ನಿಮ್ಗೆ.
ಹ್ಮ್
ಹತ್ತು ರೂಪಾಯಿ ಕೊಡಕತ್ತೀನಿ ನೋಡಲಿಕ್ಕೆ.
ಅದ ಹರಿದ್ ಕೊಟ್ಟೇನ?
ಇಲ್ಲ ಏನಂತ ಚಲೋ ನೋಡ್ಕೊಂಡು ನನಗಂತ ಮತ್ತೆ ಆಕೆ ಕಾರೆಲ್ಲ ಹೋತ.
ಹ ಎಲ್ಲ ಢೋಂಗಿ ಅದ, ಎಲ್ಲ ಢೋಂಗಿ ಅದ ನನಗೆ ಹೊಡ್ಸಾಕ.
ಆ ಚಲೋ ನೋಡ್ಕೊಂಡು ನನಗಂತ ಚಲೋ ಆಯ್ತು ಬಿಡ. ನಾನು ಟೈಮ್ ಒಂಬತ್ತು ಗಂಟೆ ಆಯ್ತು ಆರಿಪ. ಅನ್ನಕ್ಕಿಟ್ಟೆ ನೀ ಸ್ವಲ್ಪ ಇಡ ಸ್ವಲ್ಪ ಇಡ ಅನ್ನಕ್ಕೆ.
ಇಲ್ಲ ಅನ್ನಕ್ಕಿಟ್ಟಿನ ಒಂದ ಚೀಟಿ ಹಾಕೈತಿ.
ನಾನು ಬೇಕಂದ್ರೆ ಆಮೇಲೆ ರೊಟ್ಟಿ ಮಾಡ್ತೀನಿ ಅಂತ, ಅವ್ರು ಊಟ ಮಾಡ್ತೀವಿ ಅಂದ್ರೆ ಅಮ್ಮ. ಇಲ್ಲಿ ನೋಡ್ರಿ ಇವಾಗ ಟೈಮ್ ಹತ್ತು ಗಂಟೆ ಆಯ್ತು. ಅಮ್ಮನ ಕರ್ಕೊಂಬಂದಿರಿ. ಬಂದ ತಕ್ಷಣ ರೊಟ್ಟಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಜಿಂಗಿ ಕೊಟ್ಟವರು, ಜಿಂಗಿ ಪಲ್ಯ ಮಾಡ್ಬೇಕಂತ್ರಿ. ಹಾಗಾಗಿ ಸ್ವಲ್ಪ ಮತ್ತೆ ಜಿಂಗಿ ಪಲ್ಯ ಜಿಂಗಿ ಮಾಡಕ್ಕೆ ಕೊಟ್ರ ಅಂದ್ರೆ ಮತ್ತೆ ಇದು ಬೇಕಾ ರೊಟ್ಟಿ ಬೇಕಾ ರೀ. ಹಾಗಾಗಿ ಒಂದು ಸ್ವಲ್ಪ ಪಟ ಪಟ ಅಂತ ಏನೋ ಅಂತ ನಾಲ್ಕೈದು ರೊಟ್ಟಿ ಮಾಡಿದ್ರಿ. ಈಗ ಜಿಂಗಿ ಪ ಪಲ್ಯ ಮಾಡಿಬಿಡಣ್ರಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಜಿಂಗಿ ಪಲ್ಯ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಈಗ ಅಲ್ಲಿ ಹೊರಗೆ ಗಾಡಿ ಅದು ಏನೇನೋ ತೊಳ್ಯಾಕತ್ತೇನ್ರಿ ಹುಡುಗರಿನ್ನ. ಆರಿಫಾ ನಮ್ಮ ಮನೆಯವರು ಮತ್ತು ಅಮ್ಮನ ಅಲ್ಲೇ ಕುಂತಾರಿ. ಅಲ್ಲೇ ಊಟ ಮಾಡ್ತೀವಿ ಅಂದ್ರೆ ಅಲ್ಲೇ ಕೊಟ್ಬಿಡ್ತೀನಿ ಹೊರಗೆ. ನಾನು ಅಲ್ಲೇ ಊಟಕ್ಕೆ ಕೊಡ್ಬೇಕಂತಂದು ನೋಡಿದ್ರಿಪ್ಪ. ಆದ್ರೆ ಎಲ್ಲ ಮಿನದ ರೂಮ್ ಗಿನದ ರೂಮ್ ಎಲ್ಲ ಕಿತ್ತು ಬಿಟ್ಟದ್ರಿ ನಮ್ಮ ಮನೆಯವ್ರು. ಮತ್ತೆ ಹೋಗಿ ಮಿನದ ರೂಮ್ ತೊಳೆದೆ ರೀ. ಆಮೇಲೆ ಕಡೆ ಬಾಂಡೆ ಇದ್ದು ಒಂದಿಷ್ಟು ಮತ್ತೆ ಅವ್ನು ತಿಕ್ಕೊಂಬಂದು ಇಟ್ಕೊಂಡೆ. ನಮ್ಮ ಆರಿಫಾಗ ರಗಡಾತೇನ್ರಿ ಬಂದು ಮಕ್ಕೊಂಡ ಬಿಟ್ಲಿಕ್ಕೆ. ಊಟ ಮಾಡಿ ಅಂದ್ರೆ ಬಲ್ಲೆ ನಾನು ಏನೋ ಊಟ ಮಾಡೋಣಕತ್ತಾಳ್ರಿ. ಈಗ ಮೊಬೈಲಾರ ಕೊಡ್ತೀನಿ ರೀ ಕೈಯಾಗ, ಎಡಿಟಾರ ಮಾಡ್ಕೊಳ್ರಿ ವಿಡಿಯೋ ರೀ. ಇಲ್ಲ ತಂದು ಟೈಮ್ ಅಲ್ಲಿ ಹನ್ನೊಂದು ಗಂಟೆ ಆತ್ರಿ. ಈಗ ಮಾಡ್ತೀವ ಅಳಾಕತ್ತೇನ?
ಹ್ಮ್ ನಾ ಕಣಿ.
ಇಲ್ಲದಿಲ್ಲ ಪಾಪ, ಅದಕ್ಕೆ ಇವತ್ತು ಕೆಲಸ ಜಾಸ್ತಿ ಆತ್ರಿಪ್ಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.